ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, ಕೃಷಿ ವಿಜ್ಞಾನ ಕೇಂದ್ರ ವಿಸಿ ಫಾರಂ ಸೇರಿದಂತೆ ಮತ್ತಿತರ ಇಲಾಖೆಗಳ ಸಹಯೋಗದಲ್ಲಿ ಮಂಡ್ಯದ ಗೋಪಾಲಪುರದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು.
ಸುಳಿ ಕೊರೆಯೋ ದುಂಬಿ ಇದ್ದಾಗ ಅಂಗಡಿಯಲ್ಲಿ ಸುಳಿ ಕೊರೆಯೋ ದುಂಬಿಗೆ ಅಂತ ಇಲ್ಲಿ ನಿಮಗೆ ತೆಂಗು ಹೆಚ್ಚಾಗಿರೋದ್ರಿಂದ ಈಗ ಆಲ್ರೆಡಿ ತೆಂಗು ಯಾರ್ಯಾರು ನಾಟಿ ಮಾಡಿರ್ತೀರ ಅವರಿಗೆ ಯಾವ ರೀತಿ ನಾವು ಅದನ್ನು
ಗೊಬ್ಬರಗಳ ಬಳಕೆ ಮುಖಾಂತರ ಮಾಡಿದಾಗ ಮಾತ್ರ
ಈ ವೇಳೆ ಕೃಷಿ ವಿಜ್ಞಾನಿ ಡಾಕ್ಟರ್ ಆತಿಫ, ರೈತರು ಕಡ್ಡಾಯವಾಗಿ ಅಧಿಕೃತ ಬಿತ್ತನೆ ಬೀಜ ಮಾರಾಟಗಾರರಿಂದಲೇ ಬೀಜ ಖರೀದಿ ಮಾಡಬೇಕು, ಖರೀದಿಯ ರಶೀದಿ ಮರೆಯದೇ ಪಡೆಯಬೇಕು, ಕೃಷಿ ಇಲಾಖೆ ನೀಡುವ ಔಷಧಿ ಸಿಂಪಡಿಸಿ ಬಿತ್ತನೆ ಮಾಡುವುದರಿಂದ ಭತ್ತಕ್ಕೆ ತಗುಲುವ ಬೆಂಕಿ ರೋಗವನ್ನು ತಡೆಗಟ್ಟಬಹುದಾಗಿದೆ ಎಂದರು.
ಬೀಜೋಪಚಾರ ಒಂದು ಪದ್ಧತಿಯನ್ನು ಅಳವಡಿಸ್ಕೋಬೇಕು. ಭತ್ತದಲ್ಲಿ ಬರುವಂಥ ಬೆಂಕಿ ರೋಗವನ್ನ ನಾಟ್ಯದ 30ರಿಂದ 40 ದಿನದವರೆಗೂ ತಡೆಗಟ್ಟಬಹುದು.
ಗೊಬ್ಬರ
ತೋಟಗಾರಿಕಾ ವಿಜ್ಞಾನಿ ಡಾಕ್ಟರ್ ದಿವ್ಯಾ, ಉತ್ತಮ ಇಳುವರಿಗಾಗಿ ಸಮಗ್ರ ಪೋಷಕಾಂಶ ನಿರ್ವಹಣಾ ವಿಧಾನದ ಬಗ್ಗೆ ಮೊದಲು ತಿಳಿದಿರಬೇಕು, ಅದರಲ್ಲೂ ಮುಖ್ಯವಾಗಿ ಕೊಟ್ಟಿಗೆ ಗೊಬ್ಬರಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಬೇಕು ಎಂದು ಹೇಳಿದರು.
ಮತ್ತೊಂದು ಬಾರಿ ನಾವು ಪೋಷಕಾಂಶವನ್ನು ಗಿಡಗಳಿಗೆ ನೀಡಬೇಕಾಗುತ್ತೆ. ಕೊಟ್ಟಿಗೆ ಗೊಬ್ಬರ ಸುಮಾರು 25ರಿಂದ 50 kgಯಷ್ಟು ಕೊಟ್ಟಿಗೆ ಗೊಬ್ಬರವನ್ನು ನಾವು ಪ್ರತಿ ಗಿಡಕ್ಕೆ 7 ವರ್ಷ ಮೇಲ್ಪಟ್ಟಂಥ ಗಿಡಗಳಿಗೆ ನಾವು ನೀಡಬೇಕಾಗುತ್ತೆ.
ವಿಜ್ಞಾನಿ ಡಾಕ್ಟರ್ ಸುರೇಶ್, ಪೋಷಣೆಯುಕ್ತ ಹಾಗೂ ವೈಜ್ಞಾನಿಕ ಪದ್ಧತಿಯ ಮೂಲಕ ರಾಸುಗಳಿಗೆ ಮೇವು ನೀಡುವುದರಿಂದ ಉತ್ತಮ ಗುಣಮಟ್ಟದ ಹಾಲು ಪಡೆಯಬಹುದು.
ಪ್ರಮಾಣದ
ಪ್ರಮುಖವಾಗಿ ರಾಸುಗಳ ದೇಹ ತೂಕದ 20% ಮೇವನ್ನು ಹಸಿ, ಒಣಮೇವು ಹಾಗೂ ಪಶು ಆಹಾರದ ಮೂಲಕ ಒದಗಿಸಬೇಕು ಎಂದರು.
35 kg ಹೆಸರು, 3.5 kg ಒಣಹುಲ್ಲನ್ನ ಒಂದು ದಿನಕ್ಕೆ ಕೊಡಬೇಕು. ನಿಮ್ಮ ಹಸು 5 ಲೀಟರ್ ಹಾಲು ಕೊಡ್ತಾ ಇದೆ ಅಂತಂದ್ರೆ.
ಹಿರಿಯ ವಿಜ್ಞಾನಿ ಡಾಕ್ಟರ್ ಸುಮಿಯಾ ಸುಗಂಧಿ, ರೈತರು ಕಡಿಮೆ ವೆಚ್ಚದಲ್ಲಿ ಜೋಳ ಖರೀದಿ ಮಾಡಿ ಶೀತ ಪ್ರದೇಶದಲ್ಲಿ ಇಡುವುದರಿಂದ ಬೂಸ್ಟ್ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ.
ತೇವಾಂಶ ಜಾಸ್ತಿ.
ಅಲ್ಲದೆ ಅವುಗಳನ್ನು ರಾಸುಗಳಿಗೆ ನೀಡುವುದರಿಂದ ರೋಗಬಾಧೆ ಅಪಾಯ ಅಧಿಕ. ಹೀಗಾಗಿ ಒಣಗಿಸಿದ ಗುಣಮಟ್ಟದ ಜೋಳ ಬಳಕೆ ಮಾಡಬೇಕು ಎಂದರು.
ಒಂದು ಟಾಕ್ಸಿನ್ ವಿಷ, ಅದು ಈ ಬೂಸ್ಟು ಒಂದು ವಿಷಾನೇ ಉತ್ಪಾದನೆ ಮಾಡುತ್ತೆ.
ದೂರದರ್ಶನದೊಂದಿಗೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಂಪಾಚಾರಿ, ಉತ್ತಮ ಇಳುವರಿ ಪಡೆಯಲು ಸಮಗ್ರ ಪೋಷಕಾಂಶದ ಕೊರತೆ ನೀಗಿಸುವುದು ಎಷ್ಟು ಮುಖ್ಯವಾಗುತ್ತದೆ ಎಂಬುದನ್ನು ತಿಳಿ ಹೇಳಿದ್ದಾರೆ. ಕೃಷಿ ಸಂಬಂಧಿತ ಹಲವು ಸಂಗತಿಗಳನ್ನು ಮನದಟ್ಟು ಮಾಡಿಸಿದ್ದಾರೆ ಎಂದರು.
ಕೊರತೆ ಇದೆ, ಅದನ್ನು ಮಣ್ಣನ್ನು ಪರೀಕ್ಷೆ ಮಾಡಿಸ್ಬೇಕು ಮತ್ತು ಅದಕ್ಕೆ ಬೇಕಾಗಿರುವಂಥ ರಾಸಾಯನಿಕ ಖನಿಜಾಂಶಗಳು ಇದೆಯಾ ಇಲ್ವಾ ಮಣ್ಣಲ್ಲಿ, ಮಣ್ಣಿನ ಫಲವತ್ತತೆ ಬಗ್ಗೆ ತಿಳ್ಕೋಬೇಕು ಅಂತ ಈ ಸಮಗ್ರ ಪೋಷಕಾಂಶಗಳನ್ನ ಕೊರತೆ ಬಗ್ಗೆ ತಿಳಿ ಹೇಳಿದ್ದಾರೆ.
ರೈತ ಶ್ರೀನಿವಾಸ್ ಕಬ್ಬು, ತೆಂಗು ಬೆಳೆಗಳನ್ನು ಬೆಳೆಯುತ್ತಿದ್ದು, ಕೊಟ್ಟಿಗೆ ಗೊಬ್ಬರವನ್ನೇ ಪರಿಣಾಮಕಾರಿಯಾಗಿ ಯಾವ ರೀತಿಯಲ್ಲಿ ಬಳಸುವುದರಿಂದ ಉತ್ತಮ ಇಳುವರಿ ಹಾಗೂ ರೋಗ ನಿಯಂತ್ರಣ ಸಾಧ್ಯವಿದೆ ಎಂದು ವಿಜ್ಞಾನಿಗಳು ಸರಳವಾಗಿ ವಿವರಿಸಿ ಅರ್ಥ ಮಾಡಿಸಿದ್ದಾರೆ ಎಂದರು.
ಅಂದರೆ ಮಣ್ಣಿನ ಫಲವತ್ತತೆಯನ್ನು ವೃದ್ಧಿ ಮಾಡಿ ಒಳ್ಳೆ ಬೆಳೆ, ಒಳ್ಳೆ ತಳಿಯನ್ನು, ಒಳ್ಳೆ ಉತ್ಪಾದನೆಯನ್ನು ತಗೊಳ್ಳಿ ಅಂತ ಸಲಹೆ ಕೊಟ್ಟಿದ್ದಾರೆ. ಅದನ್ನು ನಾವು ಅನುಸರಿಸ್ಕೊಂಡು ಹೋಗ್ತಿದ್ವಿ.